ಚಿತ್ರದುರ್ಗದ ಜಿಲ್ಲಾ ಪಂಚಾಯತ್ಗೆ ಮುತ್ತಿಗೆ ಹಾಕಿದ ಬಂಜಾರ ಸಮುದಾಯದ ಮುಖಂಡರು ಪ್ರತಿಭಟನೆ ನಡೆಸಿದ್ದಾರೆ. ಮಂಗಳವಾರ ಮಧ್ಯಾಹ್ನ 12 ಗಂಟೆಗೆ ಬಂಜಾರ ಸಮಾಜ ಜಿಲ್ಲಾ ಘಟಕ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಮಾರ್ ಇವರ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯತ್ ಮುಂಭಾಗ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಜಿಲ್ಲಾ ಪಂಚಾಯತ್ನ ಸಿಇಒ, ಜಿಲ್ಲಾ ಪಂಚಾಯತ್ನ ಮುಖ್ಯ ಲೆಕ್ಕಾಧಿಕಾರಿ ಮತ್ತು ಉಪ ಕಾರ್ಯದರ್ಶಿಗಳು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇವರ ಮೇಲೆ ಇಲಾಖೆ ಶಿಸ್ತಿನ ಕ್ರಮಕ್ಕೆ ಮುಂದಾಗುವಂತೆ ಆಗ್ರಹ ಮಾಡಿದ್ದಾರೆ. ಇನ್ನು ಅಧಿಕಾರಿಗಳು ಪಿಡಿಒಗಳಿಗೆ ಭ್ರಷ್ಟಾಚಾರ ಮಾಡಲು ಕುಮ್ಮಕ್ಕು ಕೊಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇನ್ನು ಜಿಲ್ಲಾ ಪಂಚಾಯತ್ಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಮಲ್ಲಪ್ಪನಹಳ್ಳಿ ಗ್ರಾಮದ ಪಿಡಿಒ, ಸಿದ್ದಾಪುರ ಮತ್ತು ಭೀಮಸಮುದ್ರ ಗ್ರಾಮದ ಪಿಡಿಒಗಳು ಸರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿಲ್ಲ. ಇಂತಹ ಪಿಡಿಒಗಳಿಗೆ ಇಲಾಖೆ ಅಧಿಕಾರಿಗಳು ನೋಟಿಸ್ ನೀಡಿ ಕ್ರಮ ಕೈಗೊಂಡಿಲ್ಲ. ಎಷ್ಟೇ ಬಾರಿ ದೂರು ನೀಡಿದ್ದರೂ ಸಹ ಸಿಇಒ ಗಮನಕ್ಕೆ ಹಾಕಿಕೊಂಡಿಲ್ಲ. ಹಾಗಾಗಿ ಇಂತಹ ಸಿಇಒ ನಮ್ಮ ಜಿಲ್ಲೆಗೆ ಬೇಡ, ಬೇರೆ ಕಡೆಗೆ ವರ್ಗಾಯಿಸಬೇಕೆಂದು ಪ್ರತಿಭಟನೆ ಮೂಲಕ ಒತ್ತಾಯ ಮಾಡಿದ್ದಾರೆ. ಇನ್ನು ಪ್ರತಿಭಟನೆ ಹಿನ್ನೆಲೆ ಪೊಲೀಸ್ ಇಲಾಖೆಯ ವತಿಯಿಂದ ಜಿಲ್ಲಾ ಪಂಚಾಯತ್ಗೆ ಬ್ಯಾರಿಕೇಡ್ಗಳನ್ನು ಹಾಕಿ ಭದ್ರತೆ ಸಹ ಹಾಕಿದ್ದು, ಹೆಚ್ಚಿನ ಪೊಲೀಸರನ್ನು ಸಹ ನಿಯೋಜನೆ ಮಾಡಲಾಗಿತ್ತು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಸಂಸದ ಗೋವಿಂದ ಕಾರಜೋಳ ಹಾಗೂ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಅವರು ಸಹ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಸಂಬಂಧ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ಕೂಡ ಕೊಟ್ಟಿದ್ದಾರೆ.
ಈ ಅಧಿಕಾರಿಗಳು, ಈ ಸಿಒ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಯಾವುದೇ ಒಂದು ಅಧಿಕಾರಿಗಳು, ಪಿಡಿಒಗಳು ಗೋಮಾಳ ಖಾತೆಯಾಗಿರೋದಿರಲಿ, ಆ ಪ್ರತಿಯೊಂದು ಮಾರ್ಗಸೂಚಿ ಉಲ್ಲಂಘನೆ ಮಾಡಿರೋದಾಗಿರಲಿ, ಪ್ರತಿಯೊಂದನ್ನು ಉಲ್ಲಂಘನೆ ಮಾಡ್ತಾರೆ. ಇವ್ರು ಎಷ್ಟು ದಿನಕ್ಕೆ 124 ಹಾಕಿದ್ದಾರೆ? ಇವ್ರಿಗೆ ಬೇಕಾದವರಿಗೆ ಬೇಕಾದ ರೀತಿಲಿ ಮಾಡ್ಕೊಳ್ಳೋದು, ಮತ್ತು ಬೇಕಾದ ಅಟೆಂಡೆನ್ಸ್ ಶಾರ್ಟೇಜ್ ಇದೆ ಅಂತಂತ ಹೇಳಿದರೆ ಬೇರೆಯವ್ರಿಗೆ ಸಸ್ಪೆಂಡ್ ಮಾಡೋದು. ಇವ್ರಿಗೆ ಬೇಕಾಗಿರೋ ಪಿಡಿಒಗಳಿಗೆ ಮಾತ್ರ ಇವರು ರಕ್ಷಣೆ ನೀಡ್ತಾ ಇದ್ದಾರೆ. ಮತ್ತು ಇವರಿಗೆ ದಾಖಲೆ ಸಮೇತ ಕೊಟ್ಟಿದ್ದೀವಿ ನಾವು, ದಾಖಲೆ ಸಮೇತ. ಮಲ್ಲಪ್ಪನಹಳ್ಳಿ ಗ್ರಾಮ ಪಂಚಾಯತಿ ಪಿಡಿಒ ಅಷ್ಟು ಅವ್ಯವಹಾರ ಮಾಡಿರೋರು ಯಾರೂ ಇಲ್ಲ. ರಕ್ಷಣೆ ಮಾಡ್ತಿರೋದು ಸಿಒ. ಇವತ್ತಿನವರೆಗೂ ಅಣ್ಣ ಯಾವುದು 124 ಹಾಕಿಲ್ಲ. ಇವ್ರಿಗೆ ಯಾಕೆ ಹಾಕಿದ್ರು? ಡಿಪಾರ್ಟ್ಮೆಂಟ್ ಎನ್ಕ್ವೈರಿ DA ಮಾಡ್ತೀವಿ ಅಂತಂತೇಳಿ ಹೇಳ್ತಾರೆ. ವಿಲೆ ನಿಮ್ಮ ಅರ್ಜಿ ವಿಲೆ ಮಾಡಿದೀವಿ ಅಂತಾರೆ. ನೀವೆಲ್ಲ ಕೊಟ್ಟಿರೋದು ನಾವು ಎನ್ಕ್ವೈರಿ ಮಾಡಬೇಕು ಅಂತ ಏನೂ ಇಲ್ಲ ಅಂತಾರೆ. ಮತ್ತು ಬೇರೆ ಯಾವ್ದಾರ ಪಿಡಿಒಗಳಿಗೆ ಕೊಟ್ಟರು ಇವ್ರೇನು ಮಾಡ್ತಾರೆ, ನಿಮ್ಮಲ್ಲಿ ಯಾವ ದಾಖಲೆ ಇಲ್ಲ, ನಾನು ದಾಖಲೆ ಕೊಡಲ್ಲ ಅಂತೇಳಿ ಹೇಳ್ತಾರೆ. ನಿಮ್ಮ ಹತ್ರ ದಾಖಲೆ ನಮಗೆ ಸಬ್ಮಿಟ್ ಮಾಡಿಲ್ಲ ಅಂತಾರೆ. ಲಾಗಿನ್ ಐಡಿ ನನ್ನ ಹತ್ರ ಇರುತ್ತೋ ಇವ್ರ ಹತ್ರ ಇರುತ್ತೋ? ಲಾಗಿನ್ ಇವ್ರ ಹತ್ರ ಇರುತ್ತೆ. ಮತ್ತೆ 14 ವರ್ಷದಿಂದ ಒಂದೊಂದೇ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದಾಪುರ ಗ್ರಾಮ ಪಂಚಾಯತಿಲಿ ದೀಪಾ ಅನ್ನೋರು ಗೋಮಾಳ ಬೇಕಾದಷ್ಟು ಖಾತೆ ಮಾಡಿದ್ದಾರೆ. ಅದನ್ನು ಸಮೇತ ಆ ಅರ್ಜಿನೂ ವಿಲೆ ಇದೆ, ಸುಳ್ಳಿದೆ ಅಂತೇಳಿ ಕೊಟ್ಟಿದ್ದಾರೆ. ನಾವು ಕೊಟ್ಟಿರೋ ಅರ್ಜಿಗಳೆಲ್ಲ ಎಲ್ಲ ಸುಳ್ಳಿದೆ ಅಂತ ಕೊಟ್ಟಾರೆ. ದಾಖಲೆ ಇವ್ರು ಚೆಕ್ ಮಾಡಬೇಕು, ಆದರೂ ನಾವು ಕೊಟ್ಟಿದ್ದೀವಿ ದಾಖಲೆ. ಇವ್ರ ಮೇಲೆ ದಯಮಾಡಿ ಸಿಒಎಂ ಅವ್ರ ಮೇಲೆ ಆಕ್ಷನ್ ಆಗಬೇಕು.
ಸರ್, ಅದು ನೀರ್ಕಂಟಿದು ಬೇರೆ ಕಡೆ.
ಮತ್ತೆ ಇದರಲ್ಲಿ ಸಿದ್ದಾಪುರ ಗ್ರಾಮ ಪಂಚಾಯತಿಲಿ ನೀರ್ಗಂಟಿ 15 ವರ್ಷ ಊರು ಬಿಟ್ಟು ಇವತ್ತಿಗೂ ಸಂಬಳ ಮಾಡ್ತಿದ್ದಾರೆ ಪಿಡಿಒ. ಮತ್ತೆ ಡೆಪ್ಟೇಷನ್ ಇವತ್ತಿನವ್ರು ಕ್ಯಾನ್ಸಲ್ ಮಾಡ್ತಿಲ್ಲ. ಎಲ್ಲ ಡೆಪ್ಟೇಷನ್ ಎಲ್ಲ ಪಿಡಿಒಗಳಿಗೆ ಸಿಒ ಉಳಿಸ್ತಾ ಇದ್ದಾರೆ.